ನಿಮ್ಮೆಲ್ಲರ ಆಶೀರ್ವಾದ, ಹೊಸ ಹೊಸ ಜನ ಬರಬೇಕು. ಬರೇ ಒಂದೇ ಕುಟುಂಬದವರು ಎಲ್ಲ ಆಗೋಬಾರ್ದು. ಈಗ ನಾವು ಹೋರಾಟ ಮಾಡಾಕತ್ತಿದ್ದು ಕುಟುಂಬದ ರಾಜಕಾರಣದ ವಿರುದ್ಧ ನಂದು ಹೋರಾಟ. ಅವರೇ ಅಪ್ಪಗಣ ಮಗ, ಮಗಗಣ ಮೊಮ್ಮಗ, ಮೊಮ್ಮಗನ ಮೊಮ್ಮಗಳು ಬೇಡ. ಯಾರು ಹೊಸ ಹೊಸ ಸಮಾಜದಾಗ ಲೀಡರ್ಗಳು ಹುಟ್ಟಬೇಕು, ಅವರ ಶಕ್ತಿ. ಇವ ಶಿವಲಾಲ್ ಮಹಾರಾಜರ ಸಹಿತ ಪರಿಶ್ರಮದಿಂದ ಇಂಥ ಒಂದು ದೊಡ್ಡ ದೇವರ ಸ್ಥಾನಕ್ಕೆ ಹೋದಂಥವ್ರು. ಆ ಕೆಲಸ ಇವತ್ತು ಬಂಜಾರ ಸಮಾಜದ ನಾನು ವಿನಂತಿ ಮಾಡ್ಕೋತೀನಿ, ನೀವೆಲ್ಲ ಒಕ್ಕಟ್ಟಿನಿಂದಿರಿ. ನೋಡಿ, ನಾ ಕಲಬುರಗಿಗೆ ಹೋಗಿದ್ದೆ ನಮ್ಮ ಉಮೇಶ್ ಜಾಧವ್ ಅವರ ಚುನಾವಣೆಯಲ್ಲಿ. ಪಾಪ ಬರೀ ಇಪ್ಪತ್ತೈದು ಸಾವಿರ ಸೋತ್ರು. ನಾವೊಂದು ಹ-, ಒಂದು ಹದಿನೈದು ಇಪ್ಪತ್ತು ಸಭಾ ಮಾಡಿದೆ, ಹತ್ತು ಹದಿನೈದು ಸಾವಿರ ಜನ ಸೇರ್ತಿದ್ರು. ಅವರೊಬ್ಬರು ಡಾಕ್ಟರ್ ಉಮೇಶ್ ಜಾಧವ್ ದಿಲ್ಲಿಗೆ ನಾವು ಹೋದಾಗ ನಮ್ಮ ಸಕ್ಕರೆ ಕಾರ್ಖಾನೆ ತೊಂದರೆ ಆದಾಗ ನಮ್ಮ ಜೋಡ ಹಗಲು ರಾತ್ರಿ ಬಂದಂತ ಪುಣ್ಯಾತ್ಮ ಉಮೇಶ್ ಜಾಧವ್ ಸೋಲ್ಸಿದ್ರು. ಯಾರೋ ಹೊರಗಿನವರಲ್ಲ, ನಮ್ಮಲ್ಲೇ ದೊಡ್ಡ ದೊಡ್ಡ ಲೀಡರ್ಗಳನ್ನ ಕಳ್ಳ ನನ್ನ ಮಕ್ಕಳು ಸೋಲ್ಸಿದ್ರು. ಅದಕ್ಕೆ ನನಗಿರುವಂತ ಜಗಳ. ನಾ ಯಾರಿಗೂ ಅಂಜೋ ಮಗ ಅಲ್ಲ. ನೀವು ಟಿವಿ ಒಳಗ ನೀವು ಟಿವಿ ಒಳಗ ಪೇಪರ್ನಾಗ ರೊಕ್ಕ ಕೊಟ್ಟು ನೀವೇನು ಕಿಸಿದ್ರು ನನಗೇನು ಕಿಸಿದಾಗೋದಿಲ್ಲ. ನಾ ಹಿಂಗೆ ಇರಾವ. ಒಂದಿಲ್ಲ ಒಂದ್ ದಿವಸ ಕರ್ನಾಟಕದ ನಂಬರ್ ಒನ್ ಆಗವನೆ, ಬಂಜಾರ ಸಮಾಜವನ್ನು ಎತ್ತಿ ಹಿಡಿಯವನೆ. ಯಾರು ಬೇಕಾದ ಲಗ ಹೊಡಿಲಿ, ನನಗೆ ಅಧಿಕಾರ ಸಿಕ್ತಂದ್ರ ಪ್ರಕಾಶ್ ಚವ್ಹಾಣನು ಒಂದು ಒಳ್ಳೆ ಹುದ್ದೆಗೆ ತರುವಂತ ನಾ ಶಿವಲಾಲ್ ಮಹಾರಾಜ ಸಾಕ್ಷಿಯಾಗಿ ಹೇಳ್ತೇನೆ. ನೀವೆಲ್ಲ ಗಟ್ಟಿಯಾಗಿರಿ ನಾನು ಜೋಡ. ಹೊಸ ಅಧ್ಯಾಯ ಮಾಡ್-, ಪ್ರಾರಂಭ ಮಾಡೋದು ಕರ್ನಾಟಕದಾಗ. ಸಾಕಿರು ಕಳ್ಳರು, ಅಪ್ಪ ಮಕ್ಕಳು ಲೂಟಿ ಮಾಡಿ ತಿಂದು ಕಲಾಸ್ ಮಾಡಿ. ಇವತ್ತು ನೋಡ್ರಿ ಎಷ್ಟು ಮಂದಿ ರಿಯಲ್ ಎಸ್ಟೇಟ್ ಮಾಡಿ ಎಷ್ಟು ಮಂದಿ ಶ್ರೀಮಂತರಾಗ್ಯಾರ ಎಲ್ಲ ಸಮಾಜನಾಗ. ಸಮಾಜಕ್ಕೆ ಯಾರು ಕೊಡ್ತಾರ ಒಂದು ಒಂದು ಲಕ್ಷ ಬಟ್ಟಿ ಕೊಡು ಅಂದ್ರೆ ನೂರ ಎಂಟು ವಿಚಾರ ಮಾಡ್ತಾರೆ. ಇಲ್ರಿ ಭಾಳ ತ್ರಾಸ ಐತ್ರಿ ಅಂತಾರ. ಮ-, ಹತ್ತತ್ತು ಕೋಟಿ ಇಪ್ಪತ್ತು ಕೋಟಿ ರೂಪಾಯಿ ಮನಿ ಕಟ್ತಾರ, ನಾಲ್ಕು ನಾಲ್ಕು ಕೋಟಿ ರೂಪಾಯಿ ಗಾಡಿ ಒಳಗೆ ಅಡ್ಡಾಡ್ತಾರ. ಆದ್ರೆ ಯಾವ ಸಮಾಜದಿಂದ ನಾವು ಮುಂದೆ ಬಂದೀವಿ, ಯಾವ ಸಮಾಜ ನಮ್ಮನ್ನಿಟ್ಟು ದೊಡ್ಡೋದು ಮಾಡೈತಿ, ಆ ಸಮಾಜದ ಋಣ ತೀರ್ಸುವಂತ ಕೆಲಸ ಯಾರು ಮಾಡ್ತಾರಪ್ಪ ಇವತ್ತು? ಸಮಾಜಕ್ಕಾಗಿ ಸ್ವಲ್ಪ ನಾವು ಕೊಡ್ಬೇಕು. ಎಲ್ಲ ಸಾವಿರಾರು ಕೋಟಿ ಗಳಿಸ್ತಾರ, ದುಬೈದಾಗ ಆಸ್ತಿ ಮಾಡ್ತಾರ, ಮಾಸ್ಕೋದಾಗ ಮಾಡ್ತಾರ, ಆ ಮಾರಿಸಸ್ದಾಗ ಮಾಡ್ತಾರ, ಇಲ್ಲಿ ಕತ್ತಿ ಹೊಡಿತಾರ. ನಾವು ರೈತನ ಮಕ್ಕಳು, ರೈತನಾಕಿ, ಅಲ್ಲೆಲ್ಲಿ ರೈತನಾಕಿ. ಇವರೆಲ್ಲ ದುಬೈ ಮಕ್ಕಳು, ಈ ಭಾರತದ ಮಕ್ಕಳಲ್ಲ.
ಭಾರತದಾಗ ಗಳಿಸಿದಂತ ರೊಕ್ಕ ದುಬೈದಾಗ ಆಸ್ತಿ ಮಾಡ್ತಾರಂದ್ರೆ ದುಬೈ ಮಕ್ಕಳು ಭಾರತದ ಮಕ್ಕಳು ಅವ್ರು. ನಾವಿಲ್ಲಿ ಏನಾಗ ಹೇಳಿದ್ರು ನಮ್ಮ ಡಾಕ್ಟರ್ ಉಮೇಶ್ ಜಾಧವ್, ಚಿಂಚೋಳಿ ಅಂದ್ರ ಕರ್ನಾಟಕದಲ್ಲಿ ಅತಿ ಹಿಂದುಳಿದಂತದ್ದು. ವೀರೇಂದ್ರ ಪಾಟೀಲ್ ಮುಖ್ಯಮಂತ್ರಿಗಳ ಕ್ಷೇತ್ರ ಅದು ಒಂದು ಕಾಲದಲ್ಲಿ. ಆದ್ರೆ ಎಷ್ಟು ತಾಂಡ ಅದಾವ? ಸುಮಾರು ತೀನ್ಸೆ ತಾಂಡ ಅದಾವ. ನಲವತ್ತು ಪರ್ಸೆಂಟ್ ಬಂಜಾರ ಸಮಾಜ ಐತೆ ಅಲ್ಲಿ ಚಿಂಚೋಳಿಯಲ್ಲಿ. ಪಾಪ ಉಮೇಶ್ ಜಾಧವ್ ಮಗ ನಮ್ಮ ಅವಿನಾಶ್ ನಿಂತಾಗ ನಾ ಹೋದೆ ಇಲೆಕ್ಷನ್ದಾಗ ನಾಲ್ಕು ದಿವಸ ಅಲ್ಲೇ ಇದ್ದೆ. ಅಲ್ಲಿ ರೈತರು ಏನು ಕೇಳ್ತಿದ್ದಿಲ್ಲ, ಏನೂ ಬ್ಯಾಡ್ರಿ ಗೌಡ್ರೆ, ನಮ್ದೊಂದು ಸಕ್ರೆ ಕಾರ್ಖಾನೆ ಅರ್ಧಕ್ಕೆ ನಿಂತದ, ಇದು ಮಾಡಿಬಿಟ್ರೆ ನಾವೆಲ್ಲ ಬಂಜಾರ ಸಮಾಜದವರು, ಎಲ್ಲಾ ಸಮಾಜದವ್ರು, ಲಿಂಗಾಯತರು, ಎಲ್ಲಾ ಸಮಾಜದವ್ರು ಹೊಲ ಮನಿ ಅದಾವು, ನೀರು ರಗಡೆ ಐತಿ. ವೀರೇಂದ್ರ ಪಾಟೀಲ್ ನೀರು ಮಾಡಿಕೊಟ್ಟಾರ. ಒಂದು ಕಬ್ಬ ಏನೋ ಮಾಡ್ಕೊಂಡು ನಾವು ಜೀವನ ಮಾಡ್ಲಿಕ್ಕೆ ಸಾಧ್ಯ ಐತೆ ಅಂತ ಹೇಳಿದಾಗ ಹತ್ತು ಹನ್ನೊಂದು ವರ್ಷ ಹಂಗೆ ಬಿದ್ದಿತ್ತದು ಲೀಲಾವದಾಗ. ಯಾರೂ ಲೀಲಾವದಾಗ ಟೆಂಡರ್ ಹಾಕಿದ್ದಿಲ್ಲ. ನಾನು ಟೆಂಡರ್ ಹಾಕಿ ಇವತ್ತು ಒಂದು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಿ ಇಡೀ ದೇಶದಲ್ಲೇ ಒಂದು ನಂಬರ್ ಒನ್ ಇಥನಾಲ್ ಫ್ಯಾಕ್ಟ್ರಿ ಮಾಡೀನಿ. ಆದ್ರೂ ನನಗೂ ಕಾಡಿದ್ರು, ನನಗೂ ಪರ್ಮಿಷನ್ ಇಲ್ಲ, ಅದು ಇಲ್ಲ, ಕೇಸ್ ಹಾಕಿ ನನಗೇನು ಕಾಡೋದು ಕಾಡಿದ್ರು. ಆದ್ರೆ ಈ ದೇಶನಾಗ ನ್ಯಾಯಾಲಯ ಒಂದು ನ್ಯಾಯ ಅನ್ನುವಂಥದ್ದು ನ್ಯಾಯ ದೇವತೆ ಇದ್ದಾರೆ. ಇವತ್ತು ನಿಮ್ಮೆಲ್ಲರ ಆಶೀರ್ವಾದದಿಂದ ಸುಪ್ರೀಂ ಕೋರ್ಟ್ ಹೇಳ್ತು, ಒಂದು ವಾರನಾಗ ಅದಕ್ಕೆ ಪರ್ಮಿಷನ್ ಕೊಡ್ಲಿಕ್ಕಂದ್ರೆ ನಿಮ್ಗೆ ಜೈಲಿಗೆ ಕಳಿಸ್ತೀನಿ ಅಂದಾಗ ಇವತ್ತು ನಮ್ಮ ಕಾರ್ಖಾನೆ ಇವತ್ತು ಪ್ರಾರಂಭ ಆಯ್ತು. ಇವತ್ತು ಚಾಮುಂಡಿ ತಾಯಿಗೆ ಹೋಗಿದ್ದೆ ನಿನ್ನೆ, ನಾ ಬೇಡ್ಕೊಂಡಿದ್ದೆ ಚಾಮುಂಡಿ ತಾಯಿ. ಚಾಮುಂಡಿ ತಾಯಿ ಅಂದ್ರೆ ಇಡೀ ಕರ್ನಾಟಕದ ದೇವಿ. ಬೇಡ್ಕೊಂಡಿದ್ದೆ ನಿನ್ನೆ, ಹರಕೆ ಸಲ್ಲಿಸಿ ಬಂದೆ. ನಾ ಏನ್ ಹೇಳಕ್ ಹೋಗ್ಬೇಕಂತಂದ್ರ, ನನ್ನ ನಾನು ಬಹಳ ದೊಡ್ಡ ದೊಡ್ಡ ಸಂಸ್ಥೆ ಕಟ್ಟಿದ್ದೀನಿ. ಇವತ್ತು ಒಂದು ಮಾತು ಹೇಳ್ತೀನಿ, ಪ್ರಕಾಶ್ ಚವ್ಹಾಣ್ ನಿಮ್ಮ ಸಮಾಜದಲ್ಲಿ ಒಂದು ರತ್ನ ಇದ್ದಂಗೆ, ತನ್ನ ಸ್ವಂತ ರೊಕ್ಕ ಖರ್ಚು ಮಾಡ್ತಾನಂದ್ರೆ ಮುಂದೆ ಸಮಾಜಕ್ಕೆ ಯಾವಾಗಲೂ ಮಾಡ್ಕೊಂಡು ಹೋಗ್ತಾನಂತ ನನಗೆ ಗ್ಯಾರಂಟಿ ಇವತ್ತಾಗೈತಿ. ಅದಕ್ಕ ಅವೇನ್ ರಿಯಲ್ ಎಸ್ಟೇಟ್ ಮಾಡ್ತಾನಲ್ಲ, ಅವನಿಗೆ ಎಷ್ಟು ಸಾಲ ಬೇಕು, ನೂರು ಕೋಟಿಗೋ ಯಾವ ಬೇಕೋ, ಎರಡು ನೂರು ಕೋಟಿ ಬೇಕೋ ನಾ ಕೊಡ್ತೀನಿ. ಮೊದಲ ಫೈನಾನ್ಸಲ್ಲಿ ಗಟ್ಟಿ ಆಗಲಿ. ಬರೇ ಬಿಜಾಪುರ ಜಿಲ್ಲಾದಾಗ ಸೇವಾಲಾಲ್ ಮಹಾರಾಜ ಜಯಂತಿ ಅಲ್ಲ, ಇಡೀ ಕರ್ನಾಟಕದಾಗ ಸೇವಾಲಾಲ್ ಮಹಾರಾಜ ಜಯಂತಿ ಮಾಡುವಂತ ಶಕ್ತಿ ಕೊಡುವಂತ ಶಕ್ತಿ ನಾವೆಲ್ಲ ಕೂಡಿ ಮಾಡೋಣ. ಒಳ್ಳೆಯವ್ರ.